ಇಂದು ನಾವು ಬೀಳ್ಕೊಡುಗೆ ಸಮಾರಂಭದ ಕುರಿತಾದಂತೆ ಒಂದು ಪುಟ್ಟ ಅನಿಸಿಕೆಯನ್ನು ನೋಡೋಣ. ಮಾನ್ಯ ಅಧ್ಯಕ್ಷರೇ, ಪೂಜ್ಯ ಗುರುಗಳೇ, ಊರ ನಾಗರಿಕರೇ ಹಾಗೂ ನನ್ನ ಗೆಳೆಯ ಗೆಳತಿಯರೇ, ಎಲ್ಲರಿಗೂ ನನ್ನ ಹೃದಯಪೂರ್ವ ನಮಸ್ಕಾರಗಳು. ಗುರುಗಳೆಂದರೆ ಒಬ್ಬ ಶಿಲ್ಪಿ ಇದ್ದಂತೆ, ಮಕ್ಕಳು ಮಣ್ಣಿನ ಮುದ್ದೆಯಂತೆ. ಆ ಮಣ್ಣಿನ ಮುದ್ದೆಯನ್ನು ಹದ ಮಾಡಿ ಅದಕ್ಕೊಂದು ಅಸ್ತಿತ್ವ ಆಕಾರ ಕೊಡುವವರು ಗುರುಗಳು. ಶಿಕ್ಷಕರು ನಮಗೆ ವಿದ್ಯೆ, ಬುದ್ಧಿ, ನೀತಿ ನಿಯಮಗಳನ್ನು ಕಲಿಸುತ್ತಾರೆ. ಅದರಂತೆ ನಾವು ಶಿಕ್ಷಕರು ತೋರಿಸುವ ಮಾರ್ಗದಲ್ಲಿ ನಡೆದು ಒಳ್ಳೆಯ ನಾಗರಿಕರಾಗಬೇಕು. ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎಂಬಂತೆ ಗುರುವೇ ಬ್ರಹ್ಮ, ಗುರುವೇ ವಿಷ್ಣು ಮತ್ತು ಗುರುವೇ ಶಂಕರ. ಗುರುವೇ ನಿಜವಾದ ಪರಬ್ರಹ್ಮ. ಅಂತಹ ಗುರುವಿಗೆ ನಾನು ನಮಿಸುತ್ತೇನೆ. ಯಾಕೆಂದರೆ ಗುರುಗಳು ನಮಗೆ ಅಂತಹ ಒಳ್ಳೆಯ ಮಾರ್ಗದರ್ಶನ ಮಾಡುತ್ತಾರೆ. ಗುರುವಿನ ಸ್ಥಾನವನ್ನು ಇನ್ನಾರೂ ತುಂಬಲಾರರು. ಗುರು ಶಿಷ್ಯರ ಸಂಬಂಧಗಳಿಗೆ ಜಾತಿ ಭೇದವಿಲ್ಲ. ಗುರುವು ಎಲ್ಲರನ್ನು ಸಮಾನವಾಗಿ ನೋಡುತ್ತಾರೆ. ಗುರು ದೇವರ ಸಮಾನ. ಗುರುವನ್ನು ಮೀರಿ ಶಿಷ್ಯ ಬೆಳೆದಾಗ ಮಾತ್ರ ಗುರುವಿಗೆ ನಿಜವಾದ ಆನಂದವಾಗುವುದು. ನಮಗೆ ತಂದೆ ತಾಯಿಯರು ಜನ್ಮ ನೀಡಿದರೆ ಗುರುಗಳು ನಮಗೆ ಸಂಸ್ಕಾರ ಸಂಸ್ಕೃತಿಯನ್ನು ಕಲಿಸುತ್ತಾರೆ. ಅವರನ್ನು ನಾವು ಪ್ರತಿ ಹೆಜ್ಜೆ ಹೆಜ್ಜೆಯಲ್ಲಿಯೂ ನೆನೆಯುತ್ತಿರಬೇಕು. ಅವರು ಧಾರೆಯೆರೆದ ಜ್ಞಾನವನ್ನು ಸದುಪಯೋಗಪಡಿಸಿಕೊಳ್ಳಬೇಕು. ಗುರುಗಳ ಹೆಸರು ತರುವುದು, ವಿದ್ಯಾದಾನ ಮಾಡಿದ ಶಾಲೆಯ ಋಣ ತೀರಿಸುವುದು ನಮ್ಮ ಕರ್ತವ್ಯ. ನಾವು ಮುಂದೆ ಎಂತಹ ಸ್ಥಾನಕ್ಕೇರಿದರೂ ನಮಗೆ ಕಲಿಸಿದ ಗುರುಗಳು ದೇವರ ಸಮಾನ. ತಂದೆ ತಾಯಿಗೆ ಹೇಗೆ ಉತ್ತಮ ಮಕ್ಕಳಾಗಿರುವೆವೋ ಹಾಗೆಯೇ ಗುರುಗಳಿಗೆ ಉತ್ತಮ ಶಿಷ್ಯರಾಗೋಣ. ಮತ್ತೊಮ್ಮೆ ವಿದ್ಯಾದಾನ ಮಾಡಿದ ನನ್ನೆಲ್ಲ ಗುರುಗಳ ಪಾದಕಮಲಗಳಿಗೆ ನಮಿಸುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ.